ಕೇಂದ್ರ ಸಹಕಾರಿ ಸಚಿವರಾಗಿ ಮರು ನೇಮಕಗೊಂಡ ಶ್ರೀ ಅಮಿತ್ ಶಾಜಿ ಅವರನ್ನ ಡಾಕ್ಟರ್ ಸಂಜಯ್ ಪಿ ಹೊಸ್ಮಠ್ ಅವರು ಅಭಿನಂದಿಸಿದರು. ಎರಡನೇ ಬಾರಿಗೆ ಕೇಂದ್ರ ಸಹಕಾರಿ ಸಚಿವರಾಗಿ ಪುನಃ ನೇಮಕಗೊಂಡಿರುವಂತಹ ಶ್ರೀ ಅಮಿತ್ ಶಾಜಿ ಅವರಿಗೆ karnataka ರಾಜ್ಯ ಸಹಕಾರಿ ಪತ್ತಿನ ಸಂಘಗಳ ಮಹಾಮಂಡಳದ ನಿರ್ದೇಶಕರಾದ ಡಾಕ್ಟರ್ ಸಂಜಯ್ ಪಂಚಾಕ್ಷರಿ ಹೊಸ್ಮಠ್ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅಭಿನಂದನಾ ಪತ್ರದಲ್ಲಿ ಡಾಕ್ಟರ್ ಹೊಸ್ಮಠ್ ಅವರು ಸಹಕಾರಿ ಕ್ಷೇತ್ರಕ್ಕೆ ಶ್ರೀ ಅಮಿತ್ ಶಾಜಿ ಅವರ ಅಸಾಧಾರಣ ಕೊಡುಗೆಗಳನ್ನ ಶ್ಲಾಘಿಸಿದ್ರು. ಸಹಕಾರ ಕ್ಷೇತ್ರದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಚಾಲನೆ ನೀಡುವ ಅವರ ಅಚಲವಾದ ಸಮರ್ಪಣೆ ಮತ್ತು ಬದ್ಧತೆಯನ್ನ ಪ್ರಶಂಸಿಸಿದ್ರು. ಭಾರತದಲ್ಲಿ ಏಕರೂಪದ ಸಹಕಾರ ನೀತಿಗಳು ಹಾಗೂ ನೀತಿ ಸುಧಾರಣೆಗಳು ಮತ್ತು ಸರಳೀಕರಣಕ್ಕಾಗಿ ಕ್ಷೇತ್ರದ ನಿರಂತರ ಅಗತ್ಯಗಳನ್ನ ಗುರುತಿಸಿ ಶ್ರೀ ಅಮಿತ್ ಶಾಜಿ ಅವರ ಮುಂದುವರಿದ ನಾಯಕತ್ವವು ಪರಿವರ್ತಕ ಬದಲಾವಣೆಗಳನ್ನ ತರುತ್ತದೆ, ಪಾರದರ್ಶಕತೆ ಮತ್ತು ಪ್ರಗತಿಯನ್ನ ಖಚಿತಪಡಿಸುತ್ತದೆ ಎಂದು ಆಶಾವಾದವನ್ನ ಅವರು ವ್ಯಕ್ತಪಡಿಸಿದ್ರು. ಡಾಕ್ಟರ್ ಹೊಸ್ಮಠ್ ಅವರು ಶ್ರೀ ಅಮಿತ್ ಶಾಜಿ ಅವರ ಮುಂದಿನ ಪ್ರಯತ್ನಗಳಲ್ಲಿ ಯಾವತ್ತೂ ಯಶಸ್ವಿಯಾಗಲಿ ಎಂದು ಹಾರೈಸಿದರು ಮತ್ತು ಅವರ ಮಾರ್ಗದರ್ಶನದಲ್ಲಿ ಸಹಕಾರಿ ಕ್ಷೇತ್ರವು ಅಭಿವೃದ್ಧಿ ಹೊಂದಲಿ ಎಂದು ಕೂಡ ಸತ್ಯಂ ವಾಹಿನಿಯ ಮುಖಾಂತರ ಆಶಾಭಾವನೆಯನ್ನ ವ್ಯಕ್ತಪಡಿಸಿದ್ರು. ಬಿಎಂ ಕಂಬಿ, satyamnews, GOKAK.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.